ನನ್ನ ಪ್ರಾಮಾಣಿಕ ನಿಷ್ಠಾವಂತ ಸೇವೆಗೆ ಕಪ್ಪು ಚುಕ್ಕಿ ಹಚ್ಚುತ್ತಿರುವ, ನನ್ನ ಮೇಲೆ ಸುಳ್ಳು ಆರೋಪ ಮಾಡಿ ನನ್ನ ಮಾನ ಹಾನಿ ಮಾಡಲು ಹೊರಟಿರುವವರ ವಿರುದ್ಧ ಬ್ರೀಮ್ ಸಂಸ್ಥೆಯ ಆಡಳಿತದ ಮುಖಾಂತರ ಸೂಕ್ತ ತನಿಖೆ ನಡೆಸಿ ಪೊಲೀಸ್ ಮೊಕದ್ದಮೆ ದಾಖಲಿಸಬೇಕೆಂದು ಬ್ರೀಮ್ಸ್ ಹೊರಗುತ್ತಿಗೆ ನೌಕರರ ಪ್ರಭಾರಿ ಮೇಲ್ವಿಚಾರಕರಾದ ಪ್ರಕಾಶ ಮಾಳಗೆ ಅವರು ಮಾಧ್ಯಮದ ಮೂಲಕ ಬ್ರೀಮ್ಸ್ ನಿರ್ದೇಶಕರಿಗೆ ಒತ್ತಾಯ ಮಾಡಿದ್ದಾರೆ. ನಾನು ಇಲ್ಲಿ ಹೊರಗುತ್ತಿಗೆ ನೌಕರರ ಪ್ರಭಾರಿ ಮೇಲ್ವಿಚಾರಕನಾಗಿ ಬಂದಾಗಿನಿಂದ ನನಗೆ ಕಾಣದ ಕೈಗಳಿಂದ ಕಿರುಕುಳ ನೀಡಲಾಗ್ತಾ ಇದೆ. ಇಲ್ಲ ಸಲ್ಲದ ಸುಳ್ಳು ಆರೋಪ ಮಾಡಿ ಕೆಲಸದಿಂದ ತೆಗೆಯುವ ಷಡ್ಯಂತ್ರ ಮಾಡಲಾಗ್ತಾ ಇದೆ. ಅದರಲ್ಲಿ ಆರು ಜನ ಹೊರಗುತ್ತಿಗೆ ಸ್ವಚ್ಛತಾ ಕರ್ಮಿಗಳು ಹಾಗೂ ಕೆಲ ಸಂಘಟನೆಯವರ ಕೈವಾಡ ಕೂಡ ಇದೆ ಎಂದು ಹೆಸರು ಸಮೇತವಾಗಿ ಬ್ರಿಮ್ಸ್ ನಿರ್ದೇಶಕರಿಗೆ ಈಗಾಗಲೇ ಮನವಿ ಪತ್ರ ನೀಡಿದ್ದೇನೆ ಎಂದರು. ಈ ಹಿಂದೆಯೇ ಹಲವು ಬಾರಿ ನನ್ನ ವಿರುದ್ಧ ಲೈಂಗಿಕ ದೌರ್ಜನ್ಯದ ಗಂಭೀರ ಆರೋಪ ಮಾಡಿ ನನ್ನ ಮಾನಹಾನಿ ಮಾಡುವ ಷಡ್ಯಂತ್ರ ನಡೆಯುತ್ತಿದೆ ಅಂತ ಗೊತ್ತಾಗಿ ಮುಂಚಿತವಾಗಿಯೇ ಇದರ ಬಗ್ಗೆ ಬ್ರಿಮ್ಸ್ ನಿರ್ದೇಶಕರ ಗಮನಕ್ಕೆ ತಂದಿದ್ದೆ. ಆದಾಗ್ಯೂ ಈ ಹಿಂದೆ ಬೀದರ್ ಬ್ರಿಮ್ಸ್ನ ಸ್ವಚ್ಛತಾ ಕರ್ಮಿ ಲಕ್ಷ್ಮೀ ಗಂಡ ಅಂಬುಜ ಸೇರಿದಂತೆ ಆರು ಜನ ಹೊರಗುತ್ತಿಗೆ ಸ್ವಚ್ಛತಾ ಕರ್ಮಿಗಳು ನನ್ನ ಮೇಲೆ ಗಂಭೀರ ಆರೋಪ ಮಾಡಿದ್ರು. ಪೊಲೀಸ್ ಹಾಗೂ ಮಹಿಳಾ ಆಯೋಗಕ್ಕೂ ನನ್ನ ವಿರುದ್ಧ ದೂರು ನೀಡಿದ್ರು. ಬರೀ ಅಷ್ಟೇ ಅಲ್ಲದೆ ಮಹಿಳಾ ಆಯೋಗದ ಅಧ್ಯಕ್ಷರಾದ ಶ್ರೀಮತಿ ನಾಗಲಕ್ಷ್ಮಿ ಅವರು ಬೀದರ್ ಬ್ರಿಮ್ಸ್ ಆಸ್ಪತ್ರೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿಯೂ ಅವರ ಕಾಲಿಗೆ ಬಿದ್ದು ಹೈ ಡ್ರಾಮಾ ಮಾಡಿ ನನ್ನ ವಿರುದ್ಧ ದೂರು ನೀಡಿದ್ರು. ಬಳಿಕ ಆರು ಜನ ಸ್ವಚ್ಛತಾ ಕರ್ಮಿಗಳು ಮಾಡುತ್ತಿರುವ ಈ ಗಂಭೀರ ಆರೋಪದ ಬಗ್ಗೆ ಕೂಲಂಕುಷವಾಗಿ ತನಿಖೆ ನಡೆಸಲಿ ಎಂದು ನಿರ್ದೇಶನ ನೀಡಲಾಗಿತ್ತು. ಅವರ ನಿರ್ದೇಶನ ಮೇರೆಗೆ ಪಾಶ್ ಕಮಿಟಿಯೊಂದನ್ನು ರಚಿಸಿ ಡಾಕ್ಟರ್ ಉಮಾ ದೇಶಮುಖ್, ಹೆರಿಗೆ ವಿಭಾಗದ ಮುಖ್ಯಸ್ಥರು, ಬೀದರ್ ಇವರ ಅಧ್ಯಕ್ಷತೆಯಲ್ಲಿ ನಡೆಸಲಾದ ಎರಡೂ ಸರಣಿ ಸಭೆಗಳಲ್ಲಿಯೂ, ಅಂದರೆ ದಿನಾಂಕ ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಹಾಗೂ ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ತನಿಖೆ ಮಾಡಲಾಗಿತ್ತು. ಈ ತನಿಖಾ ಸಮಿತಿ ಸಭೆಯಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ ನಂತರ ಆ ಪ್ರಕರಣದಲ್ಲಿ ಯಾವುದೇ ರೀತಿಯ ದೈಹಿಕ ಮತ್ತು ಮಾನಸಿಕ ಕಿರುಕುಳ ಹಾಗೂ ದೌರ್ಜನ್ಯದ ಬಗ್ಗೆ ಯಾವುದೇ ರೀತಿಯ ಪುರಾವೆಗಳು ಇಲ್ಲವೆಂದು ಸಮಿತಿಯ ಸರ್ವ ಸದಸ್ಯರ ಅಭಿಪ್ರಾಯದ ಮೇರೆಗೆ ಸಮಿತಿ ಅಧ್ಯಕ್ಷರು ವರದಿಯನ್ನ ನೀಡಿದ್ರು. ಹಾಗಾಗಿ ನನ್ನ ಮೇಲೆ ಮಾಡಿದ ಆರೋಪ ಸುಳ್ಳಾಗಿದ್ದು, ನನ್ನ ಮೇಲೆ ಸುಳ್ಳು ಆರೋಪ ಮಾಡಿದ ಆರೂ ಜನ ಸ್ವಚ್ಛತಾ ಕರ್ಮಿಗಳನ್ನ ಕೆಲಸದಿಂದ ತೆಗೆದು ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಹಾಗೂ ಇವರಿಗೆ ಕುಮ್ಮಕ್ಕು ನೀಡುತ್ತಿರುವವರ ವಿರುದ್ಧವೂ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಈ ಮೂಲಕ ಆಗ್ರಹ ಮಾಡಿದ್ರು. ಇವತ್ತು ಇಷ್ಟು ದೊಡ್ಡ ಆರೋಪ ಹೊತ್ತು ನಾನು ಬದುಕಿದ್ದು ಸತ್ತಂತಾಗಿದೆ. ಈಗ ಆರೋಪ ಮುಕ್ತನಾಗಿದ್ದೇನೆ. ಆದರೆ ನನ್ನ ಮೇಲೆ ಆರೋಪ ಮಾಡಿದವರು ಹಾಗೂ ಅವರಿಗೆ ಕುಮ್ಮಕ್ಕು ನೀಡಿದವರು ರಾಜಾರೋಷವಾಗಿ ತಿರುಗಾಡ್ತಾ ಇದ್ದಾರೆ. ಇದು ನನಗೆ ಬಹಳ ಮಾನಸಿಕ ನೋವು ಉಂಟು ಮಾಡಿದೆ. ಸರ್ಕಾರಿ ಸೇವೆ, ರೋಗಿಗಳ ಸೇವೆ ಮಾಡುವುದು ದೇವರ ಸೇವೆ ಎಂಬಂತೆ ನಂಬಿ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೆ. ನನಗೂ ನಾಲ್ಕು ಮಕ್ಕಳಿದ್ದಾರೆ. ಅವರಲ್ಲಿ ಎರಡು ಹೆಣ್ಣು ಮಕ್ಕಳಿದ್ದಾರೆ. ಇಂತಹ ಗಂಭೀರ ಆರೋಪದಿಂದ ನನಗಷ್ಟೇ ಅಲ್ಲದೆ ನನ್ನ ಇಡೀ ಕುಟುಂಬಕ್ಕೆ ಬಹಳ ಘಾಸಿಯಾಗಿದೆ. ಇರುವುದು ಸಾಯುವುದು ಒಂದೇ ಆಗಿದೆ. ಮಕ್ಕಳ ಮುಖ ನೋಡಿ ಬದುಕಿದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ. ಹಂಗಾಗಿ ನನಗೆ ನ್ಯಾಯ ಕೊಡಿಸಿ, ನ್ಯಾಯ ಬೇಕು ಎಂದು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈಗಾಗಲೇ ಈ ಬಗ್ಗೆ ಬ್ರಿಮ್ಸ್ ನಿರ್ದೇಶಕರಿಗೆ, ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ನೀಡಿದ್ದೇನೆ. ನಾನು ಮನವಿ ಮಾಡಿ ಮನವಿ ಪತ್ರ ನೀಡಿ ಎರಡು ತಿಂಗಳು ಕಳೆಯುತ್ತಿದ್ದರೂ ಬ್ರಿಮ್ಸ್ ನಿರ್ದೇಶಕರು ಯಾಕೆ ಮೌನವಾಗಿದ್ದಾರೆ? ಯಾಕೆ ಸುಳ್ಳು ಆರೋಪ ಮಾಡಿದ ಆ ಸ್ವಚ್ಛತಾ ಕರ್ಮಿಗಳನ್ನ ಕೆಲಸದಿಂದ ತೆಗೀತಾ ಇಲ್ಲ?
ಯಾಕೆ ಅವರ ವಿರುದ್ಧ ಕ್ರಮ ಕೈಗೊಳ್ಳುತ್ತಿಲ್ಲ, ಯಾಕೆ ಮೃದು ಧೋರಣೆ ತೋರಿಸುತ್ತಿದ್ದಾರೆ ಅಂತ ಗೊತ್ತಾಗ್ತಿಲ್ಲ ಎಂದರು. ಅದಕ್ಕಾಗಿಯೇ ನನಗೆ ನ್ಯಾಯ ಕೊಡಿಸಿ ಎಂದು ಮಾಧ್ಯಮದವರ ಮೊರೆ ಹೋಗಿದ್ದೇನೆ ಎಂದು ಪ್ರಕಾಶ್ ಮಾಳ್ಗೆ ಅವರು ಮಾತನಾಡಿ ತಿಳಿಸಿದ್ದಾರೆ.
ಸರ್, ನಾನು ಪ್ರಕಾಶ್ ಮಾಳ್ಗೆ ಅಂತೇಳಿ ಇಲ್ಲಿ ಬ್ರಿಮ್ಸ್ ಹಾಸ್ಪಿಟ್ಲಲ್ಲಿ ಸುಮಾರು ನಾಲ್ಕೈದು ವರ್ಷದಿಂದ ವರ್ಕ್ ಮಾಡೀನಿ. ಮಧ್ಯದಲ್ಲಿ ಬ್ರೇಕಾಗಿ ಮತ್ತೆ ಮ ಒಂದೂವರೆ ವರ್ಷ ಹಿಂದೆ ಮತ್ತೆ ರೀ ಜಾಯ್ನ್ ಆಗಿ ಬಂದು ನನಗೆ ಪದೇ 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 ಹೀಗೆ ತೊಂದರೆ ಕೊಡ್ತಾಯಿದ್ದಾರೆ. ಈಗೇನೋ ನಾವು ನಿಷ್ಠೆಲಿಂದ ಕೆಲಸ ಮಾಡ್ತೀವಿ, ಆದರೆ ಇವ್ರು ಏನಂದ್ರೆ ನಮಗೆ ಪದೇ ಪದೇ ಹೀಗೆ ಟಾರ್ಚರ್ ಕೊಡ್ತಾಯಿದ್ದಾರೆ. ಇದಕ್ಕೆ ಏನು ಮಾಡಬೇಕು ತಿಳಿತಾ ಇಲ್ಲ.
ಅಂದ್ರೆ ಯಾರು ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್?
ಟಾರ್ಚರ್ ಏನಂದ್ರೆ ಈಗ ನನ್ನ ಹಿಂದೊಂದು ಈ ಸಂಸ್ಥೆಗೆ ಸಂಬಂಧಪಡಲಾರ್ದ ವ್ಯಕ್ತಿಗಳೇನಂದ್ರೆ ಷಡ್ಯಂತ್ರ ನಡೆಸಿ ಇದು ಮಾಡ್ತಾಯಿದ್ದಾರೆ. ಇದ್ರ ಬಗ್ಗೆದಾಗ ಸುಮಾರು ಎರಡು ಸಾವಿರ ಇಪ್ಪತ್ತ್ಮೂರರಿಂದ ಕಂಟಿನ್ಯೂಸ್ ಆಗಿ ನಮ್ಮ ಸಾಹೇಬ್ರಿಗೆ ಮನವಿ ಕೊಡ್ತಾಯಿದ್ದೀನಿ. ಆದರೆ ಇಲ್ಲಿ ತನಕ ನನಗೆ ಯಾವುದೂ ನ್ಯಾಯ ಸಿಕ್ಕಿಲ್ಲ ಸರ್.
ಸಾಹೇಬರು
ಸಾಹೇಬರು ನಮ್ಮ ನಿರ್ದೇಶಕರಿಗೆ ಕೊಟ್ಟಿದ್ದೀನಮ್ಮ.
ಹಾಂ
ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ?
ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ, ಏನದ ಗೊತ್ತಿಲ್ಲ, ಅದ್ರದ್ದು ಒಳಗಿಂದ ಏನು ನನಗೆ ಗೊತ್ತಾಗ್ತಾಯಿಲ್ಲ.
ಹ್ಞೂ
ಅದು ನನಗೆ ಭಾಳ ಭಾಳ ತಕ್ಲೀಫ್ ಆಗ್ತಾಯಿದೆ ಸರ್. ಇವತ್ತು ನಾನು ಏನೋ ನನ್ನ ಮಕ್ಕಳದು ಮುಖ ನೋಡಿ ನಾನು ಜೀವಂತವಾಗಿ ಉಳ್ದೀನಿ, ಇಲ್ಲಾಂದ್ರೆ ಯಾವತ್ತೂ ನಾನು ಇದಾಗಬೇಕಾಗಿತ್ತು. ಇವ್ರ ಕಿರುಕುಳ ಹಿಂಗಾಗ್ಯದ. ಇವ್ರದ್ದು ಪ್ರತಿ ಒಂದು ನಾನು ರೈಟಿಂಗ್ನಲ್ಲಿ ಬರ್ಕೊಟ್ಟೀನಿ, ಇವ್ರು ಏನೇನು ತಪ್ಪು ಮಾಡ್ಲತ್ತಾರ ಏನೇನಿಲ್ಲ ಅಂಥೇಳಿ. ಆದರೂ ನಮ್ಮ ಸಾಹೇಬ್ರು ಯಾಕೋ ನನ್ನ ಮೇಲೆ ಕರುಣೆ ತೋರಿಸ್ತಾನೆ ಇಲ್ಲ. ನನ್ನಂತೂ ಭಾಳ ಕೆಟ್ಟ ಪರಿಸ್ಥಿತಿದಲ್ಲಿ ಬಂದೀನಿ ನಾನು ಇವಾಗ. ನನಗೆ ಭಾಳ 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 ತೊಂದರೆ ಕೊಡ್ತಾಯಿದ್ದಾರೆ ಸರ್.
ಸರ್, ಮೊನ್ನೆ
ಮೊನ್ನೆ ಪ್ರಕರಣದ್ದು ಅದು ಇನ್ಕ್ವೈರಿ ಕೂಡಿಸಿದರು. ಮೇಡಮ್ ಅವ್ರು ಹೇಳಿದ ಮೇಲೆ ಮೇಡಮ್ ಅವ್ರ ಆದೇಶ ಪ್ರಕಾರ ಇನ್ಕ್ವೈರಿ ಕೂಡಿದ್ರು. ಇನ್ಕ್ವೈರಿ ಆಯಿತು. ಇನ್ಕ್ವೈರಿ ಆದಾಗ ಇನ್ಕ್ವೈರಿದಾಗ ನನಗೆ ಕ್ಲೀನ್ ಚೀಟ್ ಕೊಟ್ಟಿದ್ದಾರೆ. ಇನ್ಕ್ವೈರಿದಾಗ ನನ್ನ ತಪ್ಪಿಲ್ಲ ಅಂಥೇಳಿ, ಅದರಲ್ಲಿ ನಂದು ಯಾವುದೂ ತಪ್ಪಿಲ್ಲ ಅಂಥೇಳಿ ಬರೆದಿದ್ದಾರೆ ಸರ್.
ಏನಂತ ಬರೆದಿದೆ ಸರ್ ಅದು?
ಆದರೂ ಈಗ ಎರಡು ತಿಂಗಳಾಯಿತು. ನಾನು ಸಾಹೇಬ್ರಿಗೆ ಮನವಿ ಮಾಡ್ಕೊಂಡೀನಿ ಸರ್. ಒಂದು ಆರು ಏಳು ಮನವಿ ಕೊಟ್ಟೀನಿ. ಇದ್ರ ಪ್ರಕಾರ ನನಗೆ ಅನ್ಯಾಯ ಆಗ್ಯದ, ಇದು ಅಪವಾದನೆ ಭಾಳ ದೊಡ್ಡ ಗಂಭೀರವಾದ ಅಪ ಅಪವಾದನೆ ಅದ. ನನಗೂ ಎರಡು ಹೆಣ್ಮಕ್ಳು ಅವ್ರಿಗೆ ನಾನು ಮುಂದೆ ಇದು ಮಾಡಬೇಕು, ಅವ್ರ ಭವಿಷ್ಯದ ಮೇಲೂ ಈಗ ಇದು ಬೀಳ್ತಾಯಿದೆ, ಪರಿಣಾಮ ಬೀಳ್ತಾಯಿದೆ. ದಯಮಾಡಿ ನನಗೆ ನ್ಯಾಯ ಕೊಡಿರಿ ಅಂಥೇಳಿ ಮೂ ನಾ ಐದಾರು ಮನವಿ ಕೊಟ್ಟೀನಿ ಸರ್.
ನಿರ್ದೋಷಿ ಅಂತ ಬಂದಿದ್ದು ಯಾವಾಗ ಸರ್?
ಬಂದಿದ್ದು ಹದಿನೇಳನೇ ತಾರೀಕು ಕೊಟ್ಟಿದ್ದಾರೆ ಸರ್. ಹದಿನೇಳನೇ ತಾರೀಕು ಕೊಟ್ಟಿದ್ದಾರೆ ಮಾರ್ಚ್ ಅಮ್ಮ.
ಅಂದ್ರೆ ತಿಂಗಳು ಸರ್? ಮಾರ್ಚ್ ಮಾರ್ಚ್ ಹಾಂ ಹಾಂ
ಹ್ಞೂ ಮೇಡಮ್ ಅವ್ರು ಬಂದು ಒಂದು ವಾರದೊಳಗೆ ಇನ್ಕ್ವೈರಿ ಮಾಡಿ ಇನ್ಕ್ವೈರಿ ರಿಪೋರ್ಟ್ ಕೊಟ್ಟಿದ್ದಾರೆ ಹದಿನೇಳು ತಾರೀಕಿಗೆ.
ಹ್ಞೂ ಹ್ಞೂ
ಅದ್ರ ನಂತರ ಆರೇಳನ ಅಪ್ಲಿಕೇಶನ್ ಕೊಟ್ಟೀನಿ. ದಯಮಾಡಿ ನನಗೆ ನ್ಯಾಯ ಕೊಡಿರಿ, ನನ್ನ ಮಕ್ಕಳ ಮೇಲೂ ನನ್ನ ಕುಟುಂಬ ಮೇಲೂ ನನ್ನ ಮೇಲೂ ಭಾಳ ಪರಿಣಾಮ ಇದೆ. ಇವತ್ತು ಇವತ್ತು ನಾನು ಆಫೀಸ್ಗೆ ಬರ್ಬೇಕಂದ್ರೆ ಮುಖಕ್ಕೆ ಏನೋ ಕಟ್ಕೊಂಡು ಬರ್ಬೇಕಂತಂಥ ಪರಿಸ್ಥಿತಿ ಬಂದಿದೆ ಅಮ್ಮ ನನಗೆ ಸರ್. ಸುಳ್ಳು ಆರೋಪ ಮಾಡಿದವ್ರ ಮೇಲೆ ಅವರು ಆರು ಜನ ಕಂಪ್ಲೇಂಟ್ ಮಾಡಿದ್ದಾರೆ ನಮ್ಮ ಪೊಲೀಸ್ ಠಾಣೆಯಲ್ಲಿ, ಮಹಿಳಾ ಪೊಲೀಸ್ ಠಾಣೆಯಲ್ಲಿ.
ಹಾಂ
ಆದ್ರೆ ಇವತ್ತು ಇನ್ಕ್ವೈರಿ ಪ್ರಕಾರ ಆ್ಯಕ್ಷನ್ ತಗೋರಿ ಅಂಥೇಳಿ ನಾನು ಮನವಿ ಮಾಡ್ಕೊಂಡ್ರೆ ಇವತ್ತಿನ ತನಕ ಯಾವುದೂ ಇದು ಮಾಡ್ತಾಯಿಲ್ಲ.
ಹ್ಞೂ
ನನಗೆ ಇವತ್ತು ಡ್ಯೂಟಿಗೆ ಬರ್ಬೇಕಂದ್ರೂ ಮುಖ ಇಲ್ಲ.
ಹ್ಞೂ
ನನಗೆ ಏನು ಮಾಡ್ಕೋಬೇಕು ಅಂಥೇಳಿ ಅರ್ಥ ಆಗ್ತಾಯಿಲ್ಲ. ನಾನು ಮಾನಸಿಕವಾಗಿ ಭಾಳ ತೊಂದರೆಯಲ್ಲಿದ್ದೀನಿ ಮೇಡಮ್ ನಾನು.
ಇದ್ರು ಒಂದೇ ಆಯಿತು, ಸಂಸ್ಥೆ ಮಾಡಿದ್ರು ಒಂದೇ ಆಯಿತು, ಇಡೀ ಸಂಸ್ಥೆಗೆ ಕಳಂಕ ಬಂದಿದ್ದು.
ಇಡೀ ಇವತ್ತು
ಅದು ನಿವಾರಣೆ ಆಗಿದೆ. ಸೊ ಇದರ ಬಗ್ಗೆ ಸಂಸ್
ಇದ್ರ ಬಗ್ಗೆದಾಗ ನಮ್ಮ ಸಾಹೇಬ್ರು ತಿಳಿಸ್ಬೇಕಮ್ಮ. ಯಾಕಂದ್ರೆ ಇವತ್ತು ಇಡೀ ಇಡೀ ಸಂಸ್ಥೆ ಬದಲಾಮಾಗಿದೆ.
ಹೌದು.
ಈ ಈ ಸಂಸ್ಥೆಯಲ್ಲಿ ಇಂಥ ಒಬ್ಬರು ಕಾಮುಕರು ಇರ್ತಾರೆ ಅಂತೇಳಿ ಬದಲಾಮಾಗಿದೆ.
ಹ್ಮ್
ಇದು ಕ್ಲೀನ್ ಚಿಟ್ ಸಿಕ್ಕಾಗ ನಮ್ಮ ಸಾಹೇಬರು ಸಾರ್ವಜನಿಕವಾಗಿ ಇಡೀ ದೇಶ ನೋಡಿದೆ ಅದು, ಅದಕ್ಕೆ ತಿಳಿಸ್ಬೇಕಾಗಿತ್ತು ಇವರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇವರು ಈ ತಪ್ಪಿಸ್ತಾರಲ್ಲ, ಈ ಇವ್ರೇನು ಆಪಾದನೆ ಮಾಡ್ಯಾರ ಸುಳ್ಳದ, ಇವ್ರ ಮೇಲೆ ಏನಂದ್ರೆ ಕ್ರಿಮಿನಲ್ ಕೇಸ್ ಬುಕ್ ಮಾಡತ್ತೀವಿ ಅಂತೇಳಿ ಇವ್ರು ತಿಳಿಸ್ಬೇಕಾಗಿತ್ತು.
ಯಾಕಂದ್ರೆ ನಮ್ಮ ಇದು ಬೆಳಕಿಗೆ ಬರಬೇಕಾಗಿದೆ. ನೀವು ಹೇಳಿದ ಹಾಗೆ ಬೆಳಕಿಗೆ ಬರಬೇಕಾಗಿತ್ತು, ಬೆಳಕಿಗೆ ಬಂದಿಲ್ಲ. ಇವತ್ತೇನೋ ಸಂಘಟನೆಯವರು ಕೆಲವರು ನಿಮ್ಮ ಪರವಾಗಿ ನ್ಯಾಯ ಕೊಡಿಸ್ರಿ ಅಂತ ಹೇಳ್ಕೊಂಡು ಏನು ಹೇಳಿದ್ದಾಗಲೇ ಈ ರೀತಿ ತನಿಖೆ ಆಗಿತ್ತು, ವಾಶ್ ಕಮಿಟಿ ರಚನೆ ಆಗಿತ್ತು, ಅವ್ರ ಮೇಲೆ ಇರ್ತಕ್ಕಂಥ ಆರೋಪ ನಿವಾರಣೆ ಆಗಿದೆ ಅಂತ ಹೇಳಿದ ಮೇಲೆ, ಆದರೆ ಸಂಘಟನೆಯವರು ತಂದು ಬೆಳಕಿಗೆ ತರಬೇಕಾ ಸರ್ ಇದ್ರ ಬಗ್ಗೆ ಅಂತ?
ಅದು ನಾವು ನಾವು ಸಾಹೇಬ್ರಿಗೆ ಆಲ್ರೆಡಿ ತಿಳಿಸಿನಮ್ಮ, ಇದು ಇನ್ಕ್ವೈರಿ ಪ ರಿಪೋರ್ಟ್ ಪ್ರಕಾರ ಆ್ಯಕ್ಷನ್ ತಗೋರಿ ಅಂಥೇಳಿ ಮನವಿ ಮಾಡ್ಕೊಂಡಿದ್ದೆ. ಆದ್ರೆ ಎರಡು ತಿಂಗಳಾಯ್ತು, ಇಲ್ಲಿ ತನಕ ನಂದು ಯಾವುದೂ ಒಂದು ಐದಾರು ಮನವಿ ಕೊಟ್ಟರೆ ಅದು ಯಾವುದೂ ಸ್ಪಂದನೆ ಸಿಗ್ತಾಯಿಲ್ಲ. ನಮ್ಮ ಸಾಹೇಬರು ಯಾಕೆ ಮೃದು ಧೋರಣೆ ತೋರಿಸ್ತಾ ಇದ್ದಾರೆ ನನಗಂತೂ ತಿಳಿತಾ ಇಲ್ಲ. ಆದರೂ ನಾನಂತೂ ಸತ್ತಿಂದ ವ್ಯವಸ್ಥೆಯಲ್ಲೇ ಇದ್ದೀನಿ ನಾನು. ಏನೋ ನನ್ನ ಮಕ್ಕಳ ಸಂಬಂಧ ನಾನು ಡ್ಯೂಟಿಗೆ ಬರ್ತಾಯಿದ್ದೀನಿ ಅಟೇ.
ಈಗ ಇನ್ನೊಂದು ಸರ್, ಈಗ ಅವರು ಯಾರು ಇದ್ರಲ್ಲ ಮಹಿಳೆ ಕೇಳ ಅವರು ಕೆಲಸ ಬಂದು ಕೆಲಸ ಮಾಡ್ತಿದ್ದಾರೆ ಇವಾಗ ಹೆಂಗ?
ಹಾಂ ಅಮ್ಮ, ಹಾಂ ಮಾಡ್ತಾಯಿದ್ರಮ್ಮ, ಇನ್ನೂ ಮಾಡ್ತಾಯಿದ್ದಾರೆ ಅವರು, ಎಲ್ಲ ಕೆಲಸ ಮಾಡ್ತಾಯಿದ್ದಾರೆ. ಮತ್ತು
ಅಲ್ಲ, ಒಬ್ಬ ಮಹಿಳೆ ಸಸ್ಪೆಂಡ್ ಆಗಿದ್ರಲ್ಲ ಸರ್?
ಆ ಸಸ್ಪೆಂಡ್ ಆಗಿರೋ ಮಹಿಳೆಯೂ ಮಾಡ್ತಾಯಿದ್ದಾಳೆ ಮೇಡಮ್.
ಹಾಂ ಹಾಂ
ಆದ್ರೆ ಅವ್ರಿಗೆ ಹಾಜರಿದು ಏನು ಕೊಡ್ತಾಯಿಲ್ಲ. ಆಯಿತು, ಈಗ ಆ ಕ್ಲೀನ್ ಬಗ್ಗೆದಾಗ ನಾನು ಹೋಗಿ ಕೇಳೋಕೆ ಹೋದ್ರೆ ಯಾರೂ ಸ್ಪಂದಿಸ್ತಾಯಿಲ್ಲ.
ಹ್ಞೂ
ಆಯಿತು ಮಾಡ್ತೀವಿ, ಕ್ಲೀನ್ ಮಾಡ್ತೇವೆ ಹೋಗ್ರಿ, ಉಲ್ಟಾ ಎಲ್ಲರೂ ನಮಗೆ ದಬಾಯಿಸ್ತಾ ಇದ್ದಾರೆ.
ಹ್ಞೂ ಆರು ಜನ.
ಆರು ಜನ ಹ್ಞೂ ಯಾರೂ ಕೆಲಸ ಮಾಡ್ತಾಯಿಲ್ಲ.
ಏನು ಅವ್ರಿಗೆ ಏನಷ್ಟು ಇದು ಸರ್, ಅವ್ರಿಗೆ ಯಾರ್ದು ಕುಮ್ಮಕ್ಕು?
ಅವ್ರಿಗೆ ಅವ್ರಿಗೆ ಇಲ್ಲಿ ಸಂಘಟನೆಕಾರರು, ಹೊರಗಿನ ಜನರು ಒಂದು ಇಬ್ಬರು ಮೂವರು ಮೂರು ನಾಲ್ಕು ಸಂಘಟನೆದವ್ರು ಹರಮ್ಮ, ಅವ್ರ ಬೆಂಬಲದಿಂದ ಇವರು ನಮ್ಮ ಮೇಲೆ ಇಷ್ಟು ಹರಿಯಾಯ್ತದ್ರೆ.
ಹಾಂ ಹಾಂ
ಯಾಕಂದ್ರೆ ಅವರು ಇಲ್ಲಿ ಸಿಕ್ಕಾಪಟ್ಟೆ ನಮಗೆ ತೊಂದರೆ ಕೊಡ್ತಾಯಿದ್ದಾರೆ ಅವರು ಹೊರಗಿನವ್ರು ಬಂದು. ಅವ್ರ ಜೊತೇಲಿ ಕೂಡ್ಕೊಂಡು ಇದು ಷಡ್ಯಂತ್ರ ರಚಿಸಿಂದು ನನ್ನ ಮೇಲೆ ಈ ದೊಡ್ಡ ಆರೋಪ ಬಂದಿದೆ ಮೇಡಮ್.
ಹ್ಞೂ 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 ಈಗ ನಿಮ್ಮದೇ ಅಂತ ಒಂದು ಸಂಘ ಇರ್ತದಲ್ಲ ಸರ್, ಆ ಸಂಘದವ್ರ ಗಮನಕ್ಕೆ ತರ್ಬೋದಿತ್ತಲ್ಲ?
ಇಲ್ಲಿ ನಮ್ಮದು ಬ್ರಿಮ್ಸ್ದಾಗ ಯಾವುದೂ ಸಂಘ ಇಲ್ಲಮ್ಮ.
ಹಾಂ ಹಾಂ
ಹ್ಞೂ ಇಲ್ಲಿ ಬ್ರಿಮ್ಸ್ದಾಗ ಯಾವುದೂ ಸಂಘ ಇಲ್ಲ. ಎಲ್ಲರೂ ಇಲ್ಲಿ ಅವರವರೇ ಲೀಡರ್ ಇದ್ದಾರೆ. ನಮ್ಮ ನಂದು ನಾನೇ ಲೀಡ್ರು, ಅವ್ರದ್ದು ಅವರೇ ಲೀಡ್ರ್.
ಯಾಕಂದ್ರೆ
ಹೀಗಾಗಿ
ಒಕ್ಕೂಟ ಇಲ್ಲ.
ಇವತ್ತು ನೀವು ಪ್ರೇಮ್ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀರಿ, ನಿಮಗೆ ಕಿರುಕುಳ ಆಗ್ತಿದೆ ಅಂದ್ರೆ ನಿಮಗಾದ್ರೂ ಬಂತು, ನಿಮ್ಮ ಜೊತೆಗಿರ್ತಕ್ಕಂಥ ಇವತ್ತು ನಿಮಗೆ ಇದು ಈ ಆರೋಪ ಇಷ್ಟು ಗಂಭೀರ ಆರೋಪ ಇವತ್ತು ನಿಮ್ಮ ಮೇಲಾಗಿದೆ, ಮತ್ತೊಂದು ದಿವಸ ಮತ್ತೊಬ್ಬರ ಮೇಲೂ ಆಗ್ಬೋದು, ಅವ್ರು ಕೂಡ ನಿಮ್ಗೆ ಸಾಥ್ ನೀಡ್ಬೋದಲ್ಲ.
ಆಗ್ಬೋದಮ್ಮ. ಅಮ್ಮ, ಇಡೀ ಇಡೀ ಹಾಸ್ಪಿಟಲ್ಲು ಮಾಳಿಗೆ ಅಂಥವ್ರು ಇಲ್ಲ ಅಂಥೇಳಿ ಹೊಗಳ್ತಾ ಇದೆ.
ಹ್ಮ್
ಅದ್ರ ಎದುರು ಬಂದು ಯಾರೂ ಫೇಸ್ ಮಾಡೋಕೆ ರೆಡಿ ಇಲ್ಲ.
ಹ್ಮ್
ನಾವು ಎಲ್ಲರೂ ಹೆದರ್ಕೋತಾ ಇದ್ದಾರೆ. ಯಾಕಂದ್ರೆ ಆ ಜನರು ಅಂಥವ್ರು ಇದ್ದಾರೆ ಮೇಡಮ್. ಇಲ್ಲಿ ಎಷ್ಟು ಕ್ರೂರಿ ಅದಾರ ಅವರು. ಅವ್ರು ಏನಾರ ಎದುರು ಬಂದು ಹೇಳಿದ್ರೆ ಅವ್ರಿಗೂ ಬ್ಲ್ಯಾಕ್ ಮೇಲ್ ಮಾಡೋದು, ಅವ್ರಿಗೂ ಟಾರ್ಚರ್ ಕೊಡೋದೇ ಅವ್ರಿಗೂ ಕರ್ತವ್ಯ ಆಗಿದೆ.
ಬ್ಲಾಕ್
ಇಲ್ಲಿ ಇಲ್ಲಿ ಇಂಥ ಇಂತಿಂಥವ್ರ ಅಪಾಯಿಂಟ್ಮೆಂಟ್ ಆರ್ಡ್ರ್ ಇಲ್ದವ್ರಿಗೆ ಭೀ ಪಗಾರ ಸಿಗ್ಲತ್ತದ, ಅಂಥವ್ರಿಗೆ ಯಾರು ಇದು ಮಾಡ್ತಾರೆ ಹೇಳ್ರಿ.
ಹ್ಮ್ ಹ್ಮ್ ಹ್ಮ್
ಎಲ್ಲರಿಗೆ ಬ್ಲ್ಯಾಕ್ ಮೇಲ್ ಮಾಡಿ ಭಾಳ ಸಿಕ್ಕಾಪಟ್ಟೆ ಇಲ್ಲಿ ಇದು ಮಾಡ್ತಾಯಿದ್ದಾರೆ. ನಾನು ಪ್ರತಿ ಒಂದು ವಿಷಯ ಕೂಲಂಕುಷವಾಗಿ ರೈಟಿಂಗ್ದಾಗ ಕೊಟ್ಟಿನಿ ನಮ್ಮ ಸಾಹೇಬ್ರಿಗೆ.
ಹ್ಮ್
ಆದರೂ ನಮ್ಮ ಸಾಹೇಬ್ರು ಯಾಕೋ ನನ್ನ ಮೇಲೆ ಸಿಟ್ಟಿನಾಗರನ ಏನು ಅವ್ರದ್ದು ಏನು ಇದು ಅದನ್ನು ಗೊತ್ತಿಲ್ಲ, ಬಟ್ ನನಗಂತೂ ನ್ಯಾಯ ಸಿಗ್ತಾಯಿಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಈ ಮುಂದಿನ ದಿನಗಳಲ್ಲಿ ನೋಡಿರಿ, ಒಂದು ತಿಂಗಳು ಪಂದ್ರ ದಿನದಾಗ ನಂದು ಹೆಣನೇ ಹೋಯ್ತದೋ ಏನಾಯ್ತದೋ ಗೊತ್ತಾಗಲ್ದು. ಆದ್ರೆ ನಾನಂತೂ ಭಾಳ ನೊಂದ್ಕೊಂಡಿನಮ್ಮ, ಆಗ್ತದೆ ಮೇಡಮ್.
ನಿಮಗೆ ಆಗ್ಲತ್ತದ.
ಯಾಕಂದ್ರೆ ನಾನಂತೂ ಭಾಳ ನೊಂದ್ಕೊಂಡಿನಮ್ಮ. ನನ್ನ ಮಕ್ಕಳು ಭವಿಷ್ಯಕ್ಕೋಸ್ಕರ ನಾ ಇವತ್ತು ಜಿಂದ ಇದ್ದೀನಿ, ಇಲ್ಲಾಂದ್ರೆ ನಾ ಜಿಂದ ಇಲ್ಲಮ್ಮ. ಅವತ್ತೇ ಅವತ್ತೇನು ಸುಳ್ಳು ಆರೋಪ ಮಾಡ್ಯಾರ ಅವತ್ತೇ ಸತ್ತೀನಿ ನಾನು. ಇವರು ಇವ್ರು ಎಂಥವ್ರು ಅಂತೇಳಿ ಇಡೀ ಹಾಸ್ಪಿಟ್ಲಿಗೆ ಗೊತ್ತದ. ಆದರೂ ಇವರು ಇವತ್ತು ನನಗಿಂಥ ಅಪರಾಧ ಹಚ್ಚಿ ಮೆರೀತಾ ಇದ್ದಾರೆ. ಅದು ಹೊರಗಿನ ಒಂದು ನಾಲ್ಕೈದು ಜನರು ಏನು ಹೊರಗಿನವ್ರು ಹರ ಅವ್ರ ಕುಮ್ಮಕ್ಕಿಲಿ ಅದು ಕೊಟ್ಟಿದ್ದೀನಿ ಮೇಡಮ್, ವಿತ್ ನೇಮ್ ಬರ್ಕೊಟ್ಟಿನಿ ಸರ್ ಸಾಹೇಬ್ರಿಗೆ.
ಸರ್, ಯಾರು ಅಂತ ಸ್ವಲ್ಪ
ಮನವಿ
ಈಗ ನಾವು ನಾವು ಅಧಿಕಾರಿಗೆ ಹೇಳ್ಬೋದು, ಯಾಕಂದ್ರೆ ನಾನು ಎಂಪ್ಲಾಯ್ ಇದ್ದೀನಿ, ಅವ್ರ ಗತಿ ನಾನು ಇದು ಇಲ್ಲ, ಅವ್ರ ಥರ ನಾ ಹೇಳೋಕ್ಕಾಗಲ್ಲ ಸರ್.
ಈಗ ಇದು ಸರ್, ಈಗ ಜಿಲ್ಲಾಧಿಕಾರಿ ಅವ್ರ ಗಮನಕ್ಕೂ ತಂದಿದ್ದೀರಾ ಹಿಂಗ ಅಂತ ಹೇಳಿ?
ಇಡೀ ರಾಜ್ಯದ ಈ ಪ್ರತಿಯೊಂದು ಅಧಿಕಾರಿಗಳದು, ಕಾರ್ಯದರ್ಶಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಮತ್ತು ನಮ್ಮ ನಿರ್ದೇಶಕರಿಗೆ ಎಲ್ಲರಿಗೆ ತಂದಿನಮ್ಮ. ಆರು ಏಳು ಲೆಟ್ರ್ ಮತ್ತು ಮಾನವ ಆಯೋಗ ಹಕ್ಕು ಎಲ್ಲರಿಗೂ ಕೊಟ್ಟಿನಮ್ಮ. ಆದರೂ ಇಲ್ಲಿ ತನಕ ನನಗೆ ಎಲ್ಲಿ ನ್ಯಾಯ ಸಿಕ್ಕಿಲ್ಲಮ್ಮ. ನಮ್ಮ ಅಧಿಕಾರಿ ಅಧಿಕಾರಿದು ಏನು ಇದು ಇದೆ ನನಗೆ ಗೊತ್ತಾಗ್ತಾ ಇಲ್ಲ ಸರ್. ಆದರೂ ನನಗೆ ನಿಮ್ಮ ಮುಖಾಂತರ ಆದರೂ ಏನಾರ ಅದು ನ್ಯಾಯ ಸಿಗ್ತದೇನೋ ಅಂಥೇಳಿ ನನಗೊಂದು ಆಸೆ ಅದ. ಯಾಕಂದ್ರೆ ಇವತ್ತು ನಾನು ಭಾಳ ಕಷ್ಟದಲ್ಲಿದ್ದೀನಿ, ನಾನು ನೊಂದ್ಕೊಂಡೀನಿ. ಅವರಿಗೊಂದು ಪತ್ರ ಮನವಿ ಹಾಕಿನಮ್ಮ ನಾನು ಮಾತಾಡೋಕ್ಕೆ. ಯಾಕಂದ್ರೆ ಅಂಥ ದೊಡ್ಡವರಿಗೆ ಅಂಥವ್ರು ಇಡೀ ರಾಜ್ಯ ಇದು ಮಾಡ್ತಾಯಿದ್ದಾರೆ, ಅವರಿಗೆಲ್ಲ ಗೊತ್ತಾಗ್ತದಮ್ಮ. ಅವ್ರಿಗೆ ನಾನು ಹೇಳೋದೇನು ಇದು ಇಲ್ಲ. ಅವರು ಈ ಇವತ್ತು ನಾನು ನೋಡ್ತಾ ಇದ್ದೀನಿ ಪ್ರತಿದಿನ ಅವರು ವೀಡಿಯೋಲ್ಲಿ ನೋಡ್ತೀನಿ ನಾನು. ಇಡೀ ರಾಜ್ಯದ ಹೆಮ್ಮೆ ತಾಯಿ ಆಗಿದ್ದಾರೆ ಅವರು. ಅವ್ರು ನ್ಯಾಯ ಕೊಡಿಸ್ತಾರಂತೇಳಿ ನನಗೆ ಆಸೆ ಇದೆ. ಆದರೂ ಯಾಕೋ ಮಾಡಿದ್ವಿ, ಆದ್ರೆ ಇನ್ನೂ ಅವ್ರ ಗಮನಕ್ಕೆ ಬಂದಿದೆನಾ ಏನಿಲ್ಲ.
ಅವರಿಗೂ ಮನವಿ ಮಾಡಿದ್ದು.
ಬಂದರೂ ಡೆಫಿನೆಟ್ ಮಾಡ್ತಾರೆ, ನನಗೆ ನ್ಯಾಯ ಕೊಡಿಸ್ತಾರೆ ಅಮ್ಮರು ಅಂಥೇಳಿ ನನಗೆ ಆಸೆ ಇದೆ ಅಮ್ಮ.
ನಿಮ್ಮ ಹೆಸರು?
ನನ್ನ ಹೆಸರು ಪ್ರಕಾಶ್ ಮಾಳ್ಗೆ ಅಂಥೇಳಿ. ನಾನು ಎಫ್ ಡಿ I ಕೆಲಸ ಮಾಡ್ತಾಯಿದ್ದೀನಮ್ಮ ಇಲ್ಲಿ. ನನಗೆ ಇದೇ ಥರ ತೊಂದರೆ, ನಾನು ಕಿ ಯಾವುದು ಷಡ್ಯಂತ್ರದಾಗ ಇಲ್ಲ ಅಂಥದ್ದೆಲ್ಲ ನನ್ನ ಮೈ ಮೈ ಮೇಲೆ ಹಾಕಿ ನನಗೆ ಸಸ್ಪೆಂಡ್ ಮಾಡಿದ್ದಾರೆ. ಏನಿಲ್ಲಮ್ಮ, ನಿಮ್ಮ ಮುಖಾಂತರ ನಾನು ಕೈ ಜೋಡಿಸಿ ಎಲ್ಲರಿಗೂ ಕೇಳ್ಕೊತೀನಿ. ಇದು ನನಗಲ್ಲದೆ ನನ್ನ ಕುಟುಂಬಕ್ಕೆ, ನನ್ನ ಮಕ್ಕಳದ ಭವಿಷ್ಯ ಮೇಲೆ ಪರಿಣಾಮ ಬೀರಿದೆ. ಇದಕ್ಕೆ ನ್ಯಾಯ ಸಿಕ್ತು ಸರಿ, ಇಲ್ಲಾಂದ್ರೆ ನ್ಯಾಯ ಸಿಗಲಿಲ್ಲ ಅಂದ್ರೆ ನಾನು ಖುದ್ದಾಗಿ ಏನಾರ ಮಾಡ್ಕೊಂಡು ನ್ಯಾಯ ತೊಗೋತೀನಿ ಅಂತೇಳಿ ನನಗಿದು.
ನ್ಯಾಯ ಅಂದ್ರೆ ಯಾವ ರೀತಿ ಬೇಕು ಸರ್?
ನ್ಯಾಯ ಅಂದ್ರೆ ಸುಳ್ಳು ಯಾರು ನನಗೆ ಆಪಾದನೆ ಮಾಡ್ಯಾರ ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಆಗಬೇಕು, ರೂಲ್ಸು ಕಾನೂನು ಪ್ರಕಾರ ಅವ್ರಿಗೆ ನ್ಯಾಯ ಸೇವೆಯಿಂದ ವಜಾಗೊಳಿಸ್ಬೇಕೆಂಬುದು ನಂದು ಇದು ಅದಮ್ಮ. ಯಾಕಂದ್ರೆ ಇವತ್ತು ನನ್ನ ಕುಟುಂಬ ಭಾಳ ಇದರಲ್ಲಿ ದುಃಖದ ಮಳೆಯಲ್ಲಿ ತೇಲ್ತಾ ಇದೆ ಅಮ್ಮ ನನ್ನ ಕುಟುಂಬ.
ಎಷ್ಟು ಜನ ಸರ್ ಮಕ್ಕಳು ನಿಮ್ಗೆ?
ನನಗೆ ನಾಲ್ಕು ಜನ ಮಕ್ಕಳು, ಇಬ್ಬರು ಹೆಣ್ಮಕ್ಳು, ಇಬ್ಬರು ಗಂಡಸು ಮಕ್ಕಳಮ್ಮ.
ಹಾಂ ಹಾಂ.
ಒಬ್ಬರು ಒಬ್ಬರು ಸಿವಿಲ್ ಇಂಜಿನಿಯರ್ ಅದಾರ, ಎಂಪ್ಲ ಇದು ಡಿಗ್ರಿ ಮುಗಿದಿದೆ. ಒಬ್ಬ ಮಗಳು ಎಮ್ ಎಸ್ ಸಿ ಬಯೋಟೆಕ್ನಾಲಜಿ ಮುಗಿದಿದೆ, ಇನ್ನೂ ಯಾರಿಗೂ ಜಾಬ್ ಇಲ್ಲ. ಒಬ್ಬ ಮಗ ಬೆಂಗಳೂರಲ್ಲಿ ಓದ್ತಾ ಇದ್ದಾನೆ. ಒಬ್ಬ ಮಗಳು ಇಲ್ಲೇ ಡಿ ಫಾರ್ಮಸಿ ಮಾಡ್ತಿಳು. ಅದು ನಾನು ನಿಮ್ಗೆ ತಿಳಿಸ್ಬೇಕಾದ್ರೆ ತ ಭಾಳ ಟೈಮ್ ಇದೆ, ತಿಳಿಸ್ಲಿಕ್ಕಾಗಲ್ಲ ನನ್ನ ಮಗಳದು ನನ್ನ ಕತೆ. ಇವತ್ತು ನಾನು ಇಡೀ ದಿನ ದುಡಿದು ಪ್ರತಿದಿನ ನಲ್ವತ್ತೆರಡು ಸಾವಿರ ಬಡ್ಡಿ ದರ ಕಟ್ತಾಯಿದ್ದೀನಿ. ಯಾಕಂದ್ರೆ ನನ್ನ ಮಗಳಿಗೆ ಅನ್ ಅಂಥ ಕಾಯಿಲೆಯಿಂದ ನಾನು ಬಚಾಯ್ಸ್ಕೊಂಡು ಬಂದೀನಿ. ಭಾಳ ತಕ್ಲೀಫಲ್ಲಿ ಇದ್ದೀನಿ ಇದ್ದೀನಿ ಆದರೂ ಇವ್ರು ನನಗೆ ಇಷ್ಟು ತಕ್ಲೀಫ್ ಕೊಡ್ತಾಯಿದ್ದಾರೆ. ಅದ್ರಾಗ ಅದ್ರಾಗ ನನಗೆ ಜೀವಂತ ಇರ್ಬೇಕಾದ್ರೆ ನನ್ನ ಮಕ್ಕಳು ಒಂದು ಕಾರಣ. ಅದಕ್ಕೆ ಬಿಟ್ಟು ನನಗೆ ಜೀವಂತ ಇರಬಾರ್ದು ಅಂತ ಅಂದಂಗೆ ಅನಿಸ್ಲತ್ತದಮ್ಮ. ಇವರು ಇವ್ರೇನು ಮೂವರು ನಾಲ್ಕು ಮಂದಿ ಇವರು ಸಂಘಟನೆಕಾರರ, ಇವ್ರ ಟಾರ್ಚರ್ಲಿಂದ ನನಗೆ ಭಾಳ ಇದಾಗ್ಯದಮ್ಮ. ಅದು ಎಲ್ಲ ಹೆಸರಿನ ಸಮೇತ ನಮ್ಮ ಸಾಹೇಬ್ರಿಗೆ ಬರ್ಕೊಟ್ಟಿದ್ದೆವು. ಆದ್ರೆ ಅವ್ರಿಗೆ ತಗೊಂಡು ನಮ್ಮ ಸಾಹೇಬರು ಯಾಕೆ ಇಷ್ಟು ಇದು ಆಗ್ತಾ ಇದ್ದಾರೆ ನನಗೆ ಗೊತ್ತಾಯಿಲ್ಲಮ್ಮ.